ಬೈಂದೂರು ಹಾಗೂ ಕೊಲ್ಲೂರು ಭಾಗದಲ್ಲಿ ನಕ್ಸಲರು ಕಾಣಿಸಿಕೊಂಡಿದ್ದಾರೆ ಎಂಬ ಮಾಹಿತಿ ಹಿನ್ನೆಲೆ ಸ್ಥಳೀಯ ಪೊಲೀಸ್ ಸಹಿತವಾಗಿ ನಕ್ಸಲ್ ನಿಗ್ರಹ ದಳ ಫುಲ್ ಅಲರ್ಟ್ ಆಗಿದೆ. ಕರ್ನಾಟಕ ಕರಾವಳಿಯ ಪಶ್ಚಿಮ ಘಟ್ಟ ವ್ಯಾಪ್ತಿಯಲ್ಲಿ ನಕ್ಸಲರ ಚಲನವಲನ ನಿಂತು ಹಲವಾರು ವರ್ಷಗಳು ಕಳೆದ ಬಳಿಕ ಮತ್ತೆ ನಕ್ಸಲರ ಓಡಾಟ ಸುದ್ದಿಯಾಗಿದೆ. ಎಎನ್ಎಫ್ ಎಡಿಜಿಪಿ ಆಗಿದ್ದ ಅಲೋಕ್ ಕುಮಾರ್ ಅವರ ನೇತೃತ್ವದಲ್ಲಿ ಸುಬ್ರಹ್ಮಣ್ಯದ ಕುಲ್ಕುಂದ ಕಾಡಿನಲ್ಲಿ ನಡೆದಿದ್ದ ಎನ್ಕೌಂಟರ್ ಬಳಿಕ ಈ ಭಾಗದಲ್ಲಿ ನಕ್ಸಲ್ ಚಟುವಟಿಕೆ ಬಹುತೇಕ ಸ್ಥಗಿತವಾಗಿತ್ತು. 2012ರಲ್ಲಿ ಎಎನ್ಎಫ್ ಹಾಗೂ ನಕ್ಸಲರ ನಡುವೆ ಕುಲ್ಕುಂದದ ಬಾಗಿಮಲೆ ಎಂಬಲ್ಲಿ ಗುಂಡಿನ ಚಕಮಕಿ ನಡೆದಿತ್ತು. ಈ ವೇಳೆ ರಾಯಚೂರಿನ ಯಲ್ಲಪ್ಪ ಎಂಬ ನಕ್ಸಲ್ ಹತನಾಗಿದ್ದ. ಅದಕ್ಕೂ ಮೊದಲು ಬೆಳ್ತಂಗಡಿಯ ಬೊಳ್ಳೆ ಎಂಬಲ್ಲಿಯೂ ನಕ್ಸಲರ ಕ್ಯಾಂಪ್ಗೆ ದಾಳಿ ನಡೆಸಿ ನಾಡ ಬಾಂಬ್ ಸಹಿತವಾಗಿ ಹಲವು ವಸ್ತುಗಳನ್ನು ವಶಕ್ಕೆ ಪಡೆದುಕೊಳ್ಳಲಾಗಿತ್ತು. ಈ ವೇಳೆಯೂ ಗುಂಡಿನ ಕಾಳಗ ನಡೆದು ಪೊಲೀಸ್ ಪೇದೆಯೊಬ್ಬರಿಗೆ ಗಾಯವಾಗಿತ್ತು. ಬಳಿಕ ನಿರಂತರ ಕೂಂಬಿಂಗ್ ನಡೆಸಿದ ಎಎನ್ಎಫ್ ತಂಡಕ್ಕೆ ನಕ್ಸಲರು ಸುಬ್ರಹ್ಮಣ್ಯ ಪರಿಸರದಲ್ಲಿ ಇದ್ದಾರೆ ಎಂಬ ಮಾಹಿತಿ ಲಭ್ಯವಾಗಿತ್ತು. ಹೀಗಾಗಿ ಕುಲ್ಕುಂದ ಕಾಡಿನಲ್ಲಿ ಕೂಂಬಿಂಗ್ ನಡೆಸಿ ಗುಂಡಿನ ದಾಳಿಯಲ್ಲಿ ಓರ್ವ ನಕ್ಸಲ್ ಹತನಾಗಿ ಮತ್ತೋರ್ವನಿಗೆ ಗಾಯವಾಗಿ ತಂಡದ ಜೊತೆ ಎಸ್ಕೇಪ್ ಆಗಿದ್ರು. ಬಳಿಕ ಕರ್ನಾಟಕ ತೊರೆದು ಕೇರಳ ಭಾಗದ ಕಾಡಿನಲ್ಲಿ ನಕ್ಸಲರು ತಲೆಮರೆಸಿಕೊಂಡಿದ್ರು. ಆದರೆ ಇದೀಗ ಕೇರಳದಲ್ಲಿ ನಕ್ಸಲ್ ನಿಗ್ರಹಕ್ಕೆ ಅಲ್ಲಿನ ಸರ್ಕಾರ ಮುಂದಾಗಿರುವ ಹಿನ್ನೆಲೆ ಮತ್ತೆ ಕರ್ನಾಟಕ ಭಾಗಕ್ಕೆ ನಕ್ಸಲರು ಬಂದಿರಬಹುದು ಎಂಬ ಅನುಮಾನ ಕಾಡಿದೆ. ಕೇರಳದ ವಯನಾಡಿನಲ್ಲಿ ಕೂಂಬಿಂಗ್ ಆರಂಭಿಸಿದಾಗ ಕರ್ನಾಟಕದ ಕೊಡಗು ಅರಣ್ಯ ಪ್ರದೇಶದಲ್ಲೂ ಕೂಂಬಿಂಗ್ ನಡೆಸಲಾಗಿತ್ತು. ಇನ್ನು ಮಲೆನಾಡು ಭಾಗದ ಕಳಸಾದ ಗುಳ್ಯ ವ್ಯಾಪ್ತಿಯಲ್ಲಿ 2018ರಲ್ಲಿ ನಕ್ಸಲ್ ಕಾಣಿಸಿಕೊಂಡ ಬಗ್ಗೆ ಅನುಮಾನ ವ್ಯಕ್ತವಾಗಿದ್ರು, ಅದು ಖಚಿತವಾಗಿರಲಿಲ್ಲ. ಇದೀಗ ಮತ್ತೆ ಉಡುಪಿ ಜಿಲ್ಲೆಯಲ್ಲಿ ಇದೇ ಸುದ್ದಿ ಹರಿದಾಡಿದ್ದು ನಕ್ಸಲರನ್ನ ನೋಡಿರೋದಾಗಿ ಸ್ಥಳೀಯರು ಹೇಳಿದ್ದಾರೆ. ಗ್ರಾಮದ ಜನರು ನಕ್ಸಲರನ್ನ ನೋಡಿದ್ದಾಗಿ ಹೇಳಿದ ಹಿನ್ನೆಲೆ ಮತ್ತೆ ಅಲರ್ಟ್ ಆಗಿರುವ ಎಎನ್ಎಫ್ ತಂಡ ಸದ್ಯ ಗ್ರಾಮದಲ್ಲಿ ಭದ್ರತೆಯನ್ನ ನಡೆಸಿದೆ.
ನಿನ್ನ ಕ್ಯಾಮ್ರಾ ಫಿಟ್ ಮಾಡು, ನಿಮ್ಮ ಮೊಬೈಲ್ ಕ್ಯಾಮ್ರಾ ಕೊಡು, ಇದು ಕನೆಕ್ಟ್ ಮಾಡು.
ಮೊಬೈಲ್ ಕ್ಯಾಮ್ರಾ
ನಿನ್ನ ಕ್ಯಾಮ್ರಾಕ್ಕೆ ಇದು ಕನೆಕ್ಟ್ ಮಾಡೋ ಮಾರ್ರೆ.
ಅದು ಹೆಂಗೆ?
ಕಾಲ್ ಮಾಡಿ
ಗೆದ್ದಲು.
12:30.
ಸ್ವಲ್ಪ ಶೂಟ್ ಮಾಡ್ತಾರೆ.
ಅಲ್ಲ, ಸಾಕು, ಈಗ ಮಾಡಿದಿರಲ್ಲ, ಇದು ವೆಹಿಕಲ್ದೆಲ್ಲ ತೊಗೊಂಡ್ರಲ್ಲ, ಅದನ್ನೇ ಹಾಕಿ.
ಸ್ವಲ್ಪ ಸ್ವಲ್ಪ.
ಸಾಕು, ಜೀಪೆಲ್ಲ ಬಂತಲ್ಲ, ವೆಹಿಕಲ್ ಬಂತಲ್ಲ, ಅದೇ ಹಾಕಿ ಸಾಕು.